ನಮಸ್ಕಾರ ಸ್ನೇಹಿತರೆ, ಇದು Kamarottu2 celebrity show. ಹಲವು ಪ್ರೇಕ್ಷಕರು ಬಂದಿದ್ದರು ಸಿನಿಮಾವನ್ನು ನೋಡೋದಕ್ಕೆ.
Our AI-powered movie jockey bot designed to assist you round the clock.
ಈ ಚಿತ್ರದಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ Priyanka Upendra ಅವರು ಕೂಡ ಬಂದಿದ್ದರು.
Scan to chat with her on WhatsApp for hassle-free ticket and full booking, check gift card balance and more with ease in any of the 6 languages of your choice.
cinema ತುಂಬಾ ಅದ್ಭುತವಾಗಿ ಮೂಡಿಬಂದಿದೆ. Location ಆಗಿರ್ಬೋದು, ಕಲಾವಿದರ ಅಭಿನಯ ಆಗಿರ್ಬೋದು, ಒಂದು ಕುತೂಹಲ ಮೂಡಿಸುತ್ತೆ. first half, second half ಯಾವ ಥರ ಇರ್ಬೋದು ಏನಂತ ಕುತೂಹಲ ಕೂಡ ಉಳಿಸ್ಕೊಳ್ಳುತ್ತೆ. ತುಂಬಾ ಅದ್ಭುತವಾಗಿ ಮೂಡಿಬಂದಿದೆ ಅಂತಲೇ ಹೇಳ್ಬೋದು. ಕಲಾವಿದರ ಅಭಿನಯ ಆಗಿರ್ಬೋದು, ಲೊಕೇಶನ್ಗಳಾಗಿರ್ಬೋದು, ಕ್ಯಾಮರಾ ವರ್ಕ್ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ಪ್ರತಿಯೊಂದು ಕೂಡ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
Our AI-powered movie jockey bot designed to assist you round the clock.
cinema ತುಂಬಾ ಒಂದು family entertainment ಸಿನಿಮಾನೇ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಯಾವುದೇ ರೀತಿಯ ವಲ್ಗಾರಿಟಿ ಆಗಿರ್ಬೋದು, ಯಾವುದೇ ರೀತಿಯ ಎಕ್ಸ್ಪೋಸ್ ಆಗಿರ್ಬೋದು, ಯಾವುದೇ ರೀತಿ ಇಲ್ಲ.
Scan to chat with her on WhatsApp for hassle-free ticket and full booking, check gift card balance and more with ease in any of the 6 languages of your choice.
ತುಂಬ ಅದ್ಭುತವಾಗಿ ಕಟ್ಟಿಕೊಟ್ಟಿದ್ದಾರೆ ನಿರ್ದೇಶಕರು ಈ ಚಿತ್ರವನ್ನು. ಚಿತ್ರವನ್ನು ಚಿತ್ರಮಂದಿರದಲ್ಲಿ ನೋಡಿ ಸಿನಿಮಾವನ್ನು ಎಂಜಾಯ್ ಮಾಡಿ. ಹಾಗೆಯೇ ನಮ್ಮ ವಾಹಿನಿಯ ಚಂದಾದಾರರಾಗಿ ಪ್ರೋತ್ಸಾಹಿಸಿ. ಧನ್ಯವಾದಗಳು ಸ್ನೇಹಿತರೆ.